ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಒಂಬತ್ತನೇ ತರಗತಿಯ ಗಣಿತ, ಅದರಲ್ಲಿ ಎರಡನೇ ಅಧ್ಯಾಯ bahupadoktigalu, ಅದರಲ್ಲಿನ ಅಭ್ಯಾಸ ಎರಡು ಪಾಯಿಂಟ್ ಒಂದು. ವಿದ್ಯಾರ್ಥಿಗಳು, ಈ ಅಭ್ಯಾಸ ಬಹಳಷ್ಟು ಸುಲಭವಾದಂಥ ಅಭ್ಯಾಸವಾಗಿದೆ. ಈ ಅಭ್ಯಾಸ ನಿಮ್ಗೆ ಅರ್ಥ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಈ ಅಭ್ಯಾಸಕ್ಕಿಂತ ಮುಂಚೆ ನೀವು ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡಿರ್ಬೇಕು. ಇಲ್ಲಿ ಒಂದನೇ ಪ್ರಶ್ನೆ ಏನಪ್ಪ ಅಂದ್ರೆ, ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿಗಳಾಗಿವೆ ಮತ್ತು ಯಾವುವು ಅಲ್ಲ, ಕಾರಣ ಸಹಿತ ತಿಳಿಸಿ ಅಂತ ಹೇಳ್ತಾರೆ. ವಿದ್ಯಾರ್ಥಿಗಳ, ಬಹುಪದೋಕ್ತಿಗಳಂತ ಯಾವ ಕರಿತೀವಿ ನೋಡ್ರಿ. ಒಂದು ಎಕ್ಸ್ಪ್ರೆಷನ್, ಒಂದು ಬೀಜೋಕ್ತಿಯಲ್ಲಿ ಘಾತಾಂಕ ಏನಿರ್ಬೇಕು ಅಂದ್ರ ಧನ ಘಾತಾಂಕ ಇರಬೇಕು ಮತ್ತು ಪೂರ್ಣಾಂಕ ಇರಬೇಕು, ಭಿನ್ನ ರಾಶಿ ಇರಬಾರ್ದು. ಇಲ್ಲಿ ನೋಡ್ರಿ, ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ನಾಲ್ಕು, ಐದು ಎಕ್ಸ್ ಪ್ಲಸ್ ಒಂದು ಅಪಾನ್ ಎರಡು ಎಕ್ಸ್ ಮೈನಸ್ ಎಂಟು, ಹತ್ತು ಎಕ್ಸ್ ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಮೂರು, ಜೀರೋ ಪಾಯಿಂಟ್ ಮೂರು ಎಕ್ಸ್ ಪ್ಲಸ್ ನಾಲ್ಕು. ಆ, ಇಲ್ಲಿ ನೋಡ್ರಿ, ಇವೆಲ್ಲ ಬಹುಪದೋಕ್ತಿಗಳಾಗ್ತಾವ. ಆದ್ರೆ ಇಲ್ಲಿ ನೋಡ್ರಿ, ಇವು ಬಹುಪದೋಕ್ತಿಗಳು ಅಲ್ಲ. ಇವೇ ಇಂಪಾರ್ಟೆಂಟ್ ನಿಮ್ಗ. ಯಾಕಲ್ಲ ನೋಡ್ರಿ, ಇದರ ಘಾತಾಂಕ ಏನಪ್ಪ ಅಂದ್ರೆ ಈಗ ಋಣ ಸಂಖ್ಯೆ ಐತಿ, ಘಾತ ಋಣ ಸಂಖ್ಯೆ ಇರಬಾರ್ದು, ಅದು ಬಹುಪದೋಕ್ತಿ ಆಗಂಗಿಲ್ಲ. ಇನ್ನು ಎರಡನೇದು ಕೂಡ ಬಹುಪದೋಕ್ತಿ ಅಲ್ಲ. ಇದು ಯಾಕಪ್ಪ ಅಂದ್ರ ಇಲ್ಲಿ ಬೀಜ ಪದದ ಘಾತ ಭಿನ್ನ ರಾಶಿ ಐತಿ, ಪೂರ್ಣಾಂಕ ಇರ್ಬೇಕು, ಇದು ಕೂಡ ಅಲ್ಲ. ಇನ್ನ ಮೂರನೇ ಉದಾಹರಣೆ ಒಳಗ ಇಲ್ಲಿ ನೋಡ್ರಿ, ಸ್ಕ್ವೇರ್ ರೂಟ್ ಆಫ್ ಎ ಐತಿ ಇದು. ಅಂದ್ರೆ ನಾವ್ ಇದನ್ನ ಘಾತಾಂಕ ರೂಪನ್ಯಾಗ ಬರ್ಕೊಂಡಾಗ ಎ ಘಾತಾಂಕ ಒಂದು ಅಪಾನ್ ಎರಡು ಆಗ್ತದ್ರಿ. ಇನ್ನು ಐ ನಾಲ್ಕನೇದು ಯಾಕೆ ಬಹುಪದೋಕ್ತಿ ಅಲ್ಪ ಅಂದ್ರ ಇಲ್ಲಿ ಬೀಜಾಕ್ಷರದ ಘಾತಾಂಕ ದಶಮಾಂಶ ಐತಿ, ಹಾಗಾಗಿ ಇದು ಬಹುಪದೋಕ್ತಿ ಅಲ್ಲ. ಇವೆಲ್ಲ ಏನಪ್ಪಾ ಅಂದ್ರ ಒಂದೇ ಬೀಜಾಕ್ಷರನ್ನು ಹೊಂದಿರತಕ್ಕಂಥ ಬಹುಪದೋಕ್ತಿಗಳಾಗಿವೆ. ಇನ್ನು ನಿಮ್ಮ ಎಕ್ಸರ್ಸೈಸ್ ಎರಡು ಪಾಯಿಂಟ್ ಒಂದರಲ್ಲಿ ಇನ್ನು ಇದೇ ಕಾರಣ ಸಹಿತ ಬರೀರಿ ಅಂತ ಹೇಳೋಣ. ನೀವು ಇದನ್ನ ಈ ಲಕ್ಷಣಗಳನ್ನ ಹುಡುಕ್ಬೇಕಲ್ಲಿ. ಇನ್ನು ಮೊದಲನೇದಾಗಿ ಮುಖ್ಯವಾಗಿ ನೋಡ್ರಿ, ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಏಳು, ಇದು ಬಹುಪದೋಕ್ತಿ. ವಿದ್ಯಾರ್ಥಿಗಳು ಮುಖ್ಯವಾಗಿ ನೋಡ್ರಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಯಾವುವು ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿಗಳಾಗಿವೆ ಮತ್ತು ಯಾವುವು ಅಲ್ಲ, ಕಾರಣ ಸಹಿತ ತಿಳಿಸಿ. ಇಲ್ಲಿ ಒಂದೇದ್ರಾಗ ನೋಡ್ರಪ್ಪ, ಘಾತಾಂಕ ಧನ ಪೂರ್ಣಾಂಕ ಇರಬೇಕು ಎಲ್ಲಾ ಬೀಜಾಕ್ಷರಗಳದ್ದು ಐತಿ, ಹಾಗಾಗಿ ಒಂದೇ ಚರಾಕ್ಷರ ಅಂತ ಹೇಳೋಣ, ಒಂದು ಎಕ್ಸ್ ಒಂದೇ ಐತಿ ಇಲ್ಲಿ, ಹಾಗಾಗಿ ಇದು ಬಹುಪದೋಕ್ತಿ. ವಿದ್ಯಾರ್ಥಿಗಳು ಒಂದೇದು ಬಹುಪದೋಕ್ತಿ, ಎರಡನೇದು ಕೂಡ ಒಂದೇ ಚರಾಕ್ಷರವುಳ್ಳ ಬಹುಪದೋಕ್ತಿ. ನೋಡ್ರಿ ಇಲ್ಲಿ ವಾಯ್ ಒಂದೇ ಐತಿ, ಘಾತಾಂಕ ಎಷ್ಟಾಗಿರಲ್ಲ, ಅದರ ಚರಾಕ್ಷರ ಒಂದೇ ಇರಬೇಕು ಅಂತ ಹೇಳೋಣ. ಇನ್ನ ಮೂರನೇದು ನೋಡ್ರಿ, ಮೂರನೇದು ಇದು ಬಹುಪದೋಕ್ತಿ ಅಲ್ಲ. ಯಾಕೆ ಆಗಂಗಿಲ್ಲ ನೋಡ್ರಿ, ಇಲ್ಲಿ ಎಕ್ಸ್ ನ ಘಾತಾಂಕ ನೋಡ್ರಿ, ನಾವು ಸ್ಕ್ವೇರ್ ರೂಟ್ ಆಫ್ ಟಿ ಅದ, ಇದನ್ನ ನಾವು ಘಾತಾಂಕ ರೂಪ್ನ್ಯಾಗ ಬರ್ಕೊಂಡಾಗ ಅದ ಏನಾಗ್ತೈತಪ್ಪ ಅಂದ್ರ ಟಿಯ ಘಾತಾಂಕ ಒಂದು ಅಪಾನ್ ಎರಡು plus t square root of two. ಅಂದ್ರೆ ರೂಟನ್ನು ಯಾವುದೇ ಒಂದು ರೂಟನ್ನು ಹೊರಗೆ ತೆಗೆದಾಗ ಅದು ಎಷ್ಟನೇ ಮೂಲ ಇರ್ತೈತೆ ನೋಡ್ರಿ, ಅದು ಈ ತರ ಬರಿತೀವಿ ನಾವು. ಇಲ್ಲಿ ಕ್ಯೂಬ್ ರೂಟ್ ಇತ್ತಂದ್ರೆ ಒಂದು ಬಾನ್ ಮೂರು ಬರ್ತೀವಿ. ಇಲ್ಲಿ ನಾಲ್ಕು ಇತ್ತಂದ್ರ ಇಲ್ಲಿ ಏನು ಬರ್ದಿಲ್ಲ ಅಂದ್ರೆ ಎರಡು ಇರ್ತೈತಪ್ಪ. ಹಾಗಾಗಿ ಟಿಯ ಘಾತಾಂಕ ಒಂದು ಅಪಾನ್ ಎರಡು ಆಯ್ತು. ಇದಕ್ಕೋಸ್ಕರ ಈ ಕಾರಣದಿಂದಾಗಿ ಅದೇನಪ್ಪ ಅಂದ್ರ ಬಹುಪದೋಕ್ತಿ ಅಲ್ಲ. ಇನ್ನ ನಾಲ್ಕನೇ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡ್ರಿ, ವಾಯ್ ಪ್ಲಸ್ ಎರಡು ಅಪಾನ್ ವಾಯ್, ಇದು ಕೂಡ ಬಹುಪದೋಕ್ತಿ ಅಲ್ಲ, ಬಹುಪದೋಕ್ತಿ ಅಲ್ಲ. ಈಗ ಇದ್ಯಾಕಲ್ಪ ಅಂದ್ರ ವಾಯ್ ಪ್ಲಸ್ ಎರಡು ಅಪಾನ್ ವಾಯ್ ಐತಿ. ಇಲ್ಲಿ ಏನಾಗತ್ತಪ್ಪ ಅಂದ್ರ ವಾಯ್ ಅಂತ ಹಂಗೆ ಹೇಳ್ರಿ. ಈಗ ಛೇದ ಪದದಲ್ಲಿ ಇರ್ತಕ್ಕಂಥ ಬೀಜಾಕ್ಷರವನ್ನ ನಾವು ಅಂಶಕ್ಕೆ ತಂದಾಗ ಅದು ಋಣ ಘಾತಾಂಕ ಆಗ್ತದೆ ನೋಡ್ರಿ. ವಾಯ್ ಘಾತಾಂಕ ಕೆಳಗೆ ಏನೂ ಇಲ್ಲ ಅಂದ್ರ ಒಂದ್ ಇರ್ತೈತಿ, ಅದನ್ನ ನಾವು ಮ್ಯಾಲ ಅಂಶಕ್ಕೆ ತಂದಾಗ ಅದ್ರ ಘಾತಾಂಕ ನೋಡ್ರಿ ವಾಯ್ ಘಾತಾಂಕ ಮೈನಸ್ ಒಂದಾಯ್ತು. ಹಾಗಾದ್ರೆ ಘಾತಾಂಕ ಬಹುಪದೋಕ್ತಿದ್ದು ಋಣ ಘಾತಾಂಕ ಇರಂಗಿಲ್ಲ. ಹಾಗಾಗಿ ನಾವೇನ್ ಮಾಡ್ತೀವಪ್ಪ ಅಂದ್ರ ಇದು ನಾಲ್ಕನೇ ಬಹುಪದೋಕ್ತಿ ಅಲ್ಲ ಅಂತ ಹೇಳ್ತೀವಿ. ಇನ್ನು ಐದನೇದು ಕೂಡ ಇದು ಬಹುಪದೋಕ್ತಿ ಐತಿ, ಆದ್ರ ಒಂದೇ ಚರಾಕ್ಷರ ಉಳ್ಳ ಬಹುಪದೋಕ್ತಿ ಅಲ್ಲ. ನಮ್ಗೆ ಅಭ್ಯಾಸದಾಗ ಏನೇನಪ್ಪ, ಒಂದು ಚರಾಕ್ಷರ ಉಳ್ಳ ಬಹುಪದೋಕ್ತಿಗಳು ಯಾವದಾವು ಅಂತ ಕೇಳೋಣ. ಇಲ್ಲಿ ಎಷ್ಟಪ್ಪ, ಆ ಎಕ್ಸ್ ಘಾತಾಂಕ ಹತ್ತು, ವಾಯ್ ಘಾತಾಂಕ ಮೂರು, ಟಿ ಘಾತಾಂಕ ಐವತ್ತೈದು. ಹಾಗಾಗಿ ಇದು ಬಹುಪದೋಕ್ತಿ ಆಗಿದೆ, ಆದ್ರೆ ಏನಪ್ಪಾ ಅಂದ್ರ ಒಂದು ಚರಾಕ್ಷರ ಉಳ್ಳ ಬಹುಪದೋಕ್ತಿ ಅಲ್ಲ. ಇದು ಬಹುಪದೋಕ್ತಿ ಐತಿ, ಆದ್ರ ಒಂದೇ ಚರಾಕ್ಷರ ಉಳ್ಳಂತ ಬಹುಪದೋಕ್ತಿ ಅಲ್ಲ. ಇಷ್ಟಾದ್ರ ಮುಖ್ಯ ಪ್ರಶ್ನೆ ಒಂದು ಮುಗೀತು. ವಿದ್ಯಾರ್ಥಿಗಳಿಗೆ ನಾವು ಇವಾಗ ಬಿಡಿಸೋಣ ಮುಖ್ಯ ಪ್ರಶ್ನೆ ಎರಡು. ಈ ಕೆಳಗಿನ ಪ್ರತಿಯೊಂದರಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕಗಳನ್ನು ಬರೆಯಿರಿ. ಇಲ್ಲಿ ಪ್ರತಿ ಪದದಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂದ್ರ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಬರಿಬೇಕು. ಇಲ್ಲಿ ಬೀಜೋ ಬಹುಪದೋಕ್ತಿ ಎರಡು ಪ್ಲಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಎಕ್ಸ್. ಇಲ್ಲಿ ಎಕ್ಸ್ ಸ್ಕ್ವೇರ್ ಯಾವ್ದಪ್ಪ ಅಂದ್ರ ನೋಡ್ರಿ, ಈ ಎಕ್ಸ್ ಸ್ಕ್ವೇರ್ ಹೊಂದಿರತಕ್ಕಂಥ ಪದ ಇದು. ಸಹಗುಣಕ ಏನೂ ಇಲ್ಲ ಅಂದ್ರ ಒಂದಿರ್ತಪ್ಪ. ಹಾಗಾಗಿ ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎಷ್ಟಪ್ಪ ಅಂದ್ರ ಒಂದು. ಇನ್ನು ಇಲ್ಲಿ ನೋಡ್ರಿ, ಎರಡನೇದ್ರಾಗ ಎಕ್ಸ್ ಸ್ಕ್ವೇರ್ ಅನ್ನು ಹೊಂದಿರತಕ್ಕಂಥ ಪದ ಯಾವ್ದಂದ್ರ ಇಲ್ಲಿ ಎರಡನೇ ಪದ ಐತಿ, ಮೈನಸ್ ಎಕ್ಸ್ ಸ್ಕ್ವೇರ್ ಐತಿ. ಹಾಗಾದ್ರೆ ಇದ್ರ ಇದ್ರ ಸಹಗುಣಕ ಏನಪ್ಪಾ ಅಂದ್ರ ಮೈನಸ್ ಒಂದು. ಏನೂ ಇಲ್ಲ ಅಂದ್ರೆ ಸಂಖ್ಯೆ ಒಂದ್ ಇರ್ತೈತಿ, ಇದು ಋಣ ಇರೋದ್ರಿಂದ ನೀವು ಮೈನಸ್ ಒಂದ್ ಅಂತ ಬರಿಬೇಕು. ಇನ್ನು ಮೂರನೇ ಪ್ರಶ್ನೆಯಲ್ಲಿ ಎಕ್ಸ್ ಸ್ಕ್ವೇರ್ ಅನ್ನು ಹೊಂದಿರತಕ್ಕಂಥ ಪದ ಯಾವಪ್ಪ ಅಂದ್ರ ಇದು ನಮ್ದು ಮೊದಲನೇ ಪದ. ಎಕ್ಸ್ ಸ್ಕ್ವೇರ್ ಹೊರತುಪಡಿಸಿ ನೋಡ್ರಿ ಏನ್ ಹೇಳ್ತಿಲ್ಲಿ, ಪೈ ಬೈ ಟು. ಹಾಗಾದ್ರ ಸಹಗುಣಕ ಏನಪ್ಪಾ ಅಂದ್ರ ಪೈ ಅಪಾನ್ ಎರಡು. ಇನ್ನ ಇಲ್ಲಿ ನಾಲ್ಕನೇ ಪ್ರಶ್ನೆಯಲ್ಲಿ ಇಲ್ಲಿ ಎಕ್ಸ್ ಸ್ಕ್ವೇರೇ ಇಲ್ಲ. ಎಕ್ಸ್ ಸ್ಕ್ವೇರ್ ಇಲ್ಲ ಅಂದ್ರೆ ನಾವು ಹೆಂಗ್ ಬರ್ಕೋಬೇಕು ಅದನ್ನ ಜೀರೋ ಇಂಟು ಎಕ್ಸ್ ಸ್ಕ್ವೇರ್ ಅಂತ ಬರ್ಕೋಬಹುದು. ಜೀರೋ ಗುಂಡ್ಲೆ ಎಕ್ಸ್ ಸ್ಕ್ವೇರ್ ಅಂದ್ರೆ ಜೀರೋನೇ ಬರ್ತೈತಿ. ಹಾಗಾದ್ರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಏನಪ್ಪಾ ಅಂದ್ರ ಜೀರೋ ಐತಿ ಅಂದಂಗ ಅದ್ರ ಅರ್ಥ. ಜೀರೋ ಹೊರತುಪಡಿಸಿ ಏನಾದ್ರೂ ಇತ್ತಂದ್ರೆ ಇಲ್ಲಿ ಎಕ್ಸ್ ಸ್ಕ್ವೇರ್ ಪದ ಇರ್ತಿತ್ತು. ಇಲ್ಲಿ ಇಲ್ಲ ಅಂದ್ರ ಅದನ್ನ ನಾವು ಎಕ್ಸ್ ಸ್ಕ್ವೇರ್ನ ಸಹಗುಣಕವನ್ನ ಸೊನ್ನೆ ಅಂತ ತಗೋಬೇಕು.
ವಿದ್ಯಾರ್ಥಿಗಳು, ಇವಾಗ ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಏನಪ್ಪ ಅಂದ್ರೆ ಡಿಗ್ರಿ ಮೂವತ್ತೈದು ಆಗಿರುವ ಒಂದು ದ್ವಿಪದೋಕ್ತಿ ಬರೀರಿ ಅಂತ ಹೇಳ್ತಾನ. ಮತ್ತು ಅದ್ರಾಗ ಎರಡು ಕ್ವಶನ್ ಕೇಳ್ತಾನ. ಡಿಗ್ರಿ ನೂರು ಆಗಿರುವ ಏಕಪದೋಕ್ತಿ. ದ್ವಿಪದೋಕ್ತಿ ಇದು ಇಂಪಾರ್ಟೆಂಟ್. ಎಷ್ಟು ಪದ? ಎರಡು ಪದ ಇರಬೇಕು. ಅದರ ಡಿಗ್ರಿ ಎಷ್ಟಿರ್ಬೇಕು? ಮೂವತ್ತೈದು ಇರಬೇಕು. ನೀವು ಯಾವ ಬೇಕಾದ ಬೀಜಾಕ್ಷರಗಳನ್ನ ಬ ಬಳಸ್ಕೊಲ್ಪ ನಡೀತಿದೆ. ಒಂದು ಉದಾಹರಣೆ ನೋಡ್ರಿ, ಇವಾಗ ಐದು ಎಕ್ಸ್ ಘಾತಾಂಕ ಮೂವತ್ತೈದು. ಮೂವತ್ತೈದು ಯಾಕೆ ಬರತ್ತಂದ್ರವ ಘಾತಾಂಕ ಮೂವತ್ತೈದು ಇರ್ಬೇಕಂತ, ಪ್ಲಸ್ ಎರಡು ಎಕ್ಸ್ ಘಾತಾಂಕ ಹತ್ತು. ಈಗ ಇಲ್ಲಿ ಎರಡು ಪದ ಬರ್ದು ನಾನು, ದ್ವಿಪದೋಕ್ತಿ ಅಂದ್ರೆ ಎರಡೇ ಪದ ಬರಿಬೇಕು, ಅದರ ಡಿಗ್ರಿ ಮೂವತ್ತೈದು ಆಗಿರ್ಬೇಕು. ಅಂದ್ರ ಇಲ್ಲಿ ಬೀಜೋಕ್ತಿಯ ಗರಿಷ್ಠ ಘಾತಾಂಕ ಎಷ್ಟು ಬರ್ಬೇಕಪ್ಪ ಅಂದ್ರ ಮೂವತ್ತೈದು ಬರಬೇಕು. ಈ ತರ ನೀವು ಅನೇಕ ಉದಾಹರಣೆಗಳನ್ನ ಬರಿಬಹುದಪ್ಪ ಅಂದ್ರ. ಹಾಗೆ ನೋಡ್ರಿ, ಇದು ಒಂದನೇ ಕ್ವಶನ್ ಕೂತಾಯ್ತು. ಇನ್ನು ಎರಡನೇ ಪ್ರಶ್ನೆಯಲ್ಲಿ ಡಿಗ್ರಿ ನೂರು ಆಗಿರುವ ಏಕಪದೋಕ್ತಿ, ಏಕಪದ ಒಂದೇ ಪದ ಇರಬೇಕು. ನೋಡ್ರಿ, ಇವಾಗ ಎರಡು ಎ ಘಾತಾಂಕ ನೂರು ಒಂದೇ ಪದ ಆಗ್ಬಿಡ್ತು. ಸಗುಣಕ ಎಷ್ಟು ಹಾಕಿರಲ್ಲ, ಇದು ಸಗುಣಕ, ಇದು ಘಾತಾಂಕ. ಘಾತಾಂಕ ನೂರು ಬರ್ದ್ರೆ ಅಂದ್ರ ಅದರ ಡಿಗ್ರಿ ಬರ್ದಂಗಾಯ್ತು. ಘಾತ ಒಂದು ಬೀಜೋಕ್ತಿ, ಒಂದು ಬಹುಪದೋಕ್ತಿಯಲ್ಲಿನ ಗರಿಷ್ಠ ಘಾತಾಂಕವನ್ನು ನಾವು ಏನಂತ ಕರಿತೀವಪ್ಪ ಅಂದ್ರ ಅದರ ಡಿಗ್ರಿ ಅಂತ ಕರಿತೀವಿ. ನೀವು ಬರೀ ಗರಿಷ್ಠ ಘಾತಾಂಕವನ್ನು ನೋಡ್ಕೊಂಡ್ ಬಿಡ್ರಿ, ಅವ ಹೇಳ್ದಂಗೆ ಬರ್ದಂಗ ಆಯ್ತಪ್ಪ. ಇವಾಗ ವಿದ್ಯಾರ್ಥಿಗಳೇ, ಇವಾಗ ನಾವು ಬಿಡಿಸೋಣ ಮುಖ್ಯ ಪ್ರಶ್ನೆ ನಾಲ್ಕು. ಅದರಲ್ಲಿನ ಈಗ ಪ್ರಶ್ನೆಗಳು ನೋಡಪ್ಪ. ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಡಿಗ್ರಿ ಅಂದ್ರೆ ಎದಕ್ಕೆ ಕರೀತಾರಪ್ಪ ಅಂದ್ರ ಒಂದು ಬಹುಪದೋಕ್ತಿಯಲ್ಲಿ ಬೀಜೋಕ್ತಿಯ ಗರಿಷ್ಠ ಘಾತಾಂಕ, ಅದಕ್ಕೆ ನಾವೇನಂತ ಕರಿತೀವಿ? ಡಿಗ್ರಿ ಅಂತ ಕರಿತೀವಿ. ಇಲ್ಲಿ ಮೊದಲನೇ ಉದಾಹರಣೆ ನೋಡ್ರಿ, ಮೂರು ಪದ ಅದಾವು. ಮೊದಲನೇ ಪದದಲ್ಲಿ ಎಕ್ಸ್ನ ಘಾತಾಂಕ ಮೂರು ಅದ, ಎರಡನೇ ಪದದಲ್ಲಿ ಎಕ್ಸ್ ಘಾತಾಂಕ ಎರಡು ಅದ, ಮೂರನೇ ಪದದಲ್ಲಿ ಎಕ್ಸ್ ಘಾತಾಂಕ ಏನೂ ಇಲ್ಲ ಅಂದ್ರ ಒಂದ್ ಇರ್ತೈತಿ. ಇದರ ಗರಿಷ್ಠ ಘಾತಾಂಕ ಯಾವ್ದು ನೋಡ್ರಪ್ಪ, ಅದು ಅದರ ಡಿಗ್ರಿ. ಹಾಗಾಗಿ ಇಲ್ಲಿ ಏನಪ್ಪಾ ಅಂದ್ರ ಮೊದಲನೇ ಪದ, ಮೊದಲನೇ ಉದಾಹರಣೆ ಡಿಗ್ರಿ ಎಷ್ಟಪ್ಪ ಅಂದ್ರ ಮೂರು. ಏನ್ ಎರಡನೇ ಉದಾಹರಣೆ, ಎರಡನೇ ಪ್ರಶ್ನೆಯಲ್ಲಿ ನೋಡ್ರಿ ನಾಲ್ಕು ಮೈನಸ್ ವೈ ಸ್ಕ್ವೇರ್ ಐತಿ. ಇಲ್ಲಿ ಬೀಜ ಪದ ಒಂದೇ ಐತಿ, ಹಾಗಾದ್ರೆ ಇದ್ರ ಘಾತಾಂಕನ ಏನಪ್ಪ ಅಂದ್ರ ಇದ್ರ ಡಿಗ್ರಿ ಆಯ್ತು. ಹಾಗಾಗಿ ಇದರ ಡಿಗ್ರಿ ಎಷ್ಟಪ್ಪ ಅಂದ್ರ ಎರಡು. ಮೂರನೇ ಪ್ರಶ್ನೆಯಲ್ಲಿ ಐದು t minus square root of ಏಳು, ಇಲ್ಲಿ ಬೀಜ ಪದ ಒಂದೇ ಅದ, ಬೀಜಾಕ್ಷರ ಒಂದೇ ಪದದಲ್ಲಿ ಐತಿ, ಟಿ ಏನೂ ಇಲ್ಲ ಅಂದ್ರೆ ಘಾತಾಂಕ ಒಂದಿರ್ತೈತಿ. ಹಾಗಾಗಿ ಇದರ ಡಿಗ್ರಿ ಎಷ್ಟಪ್ಪ ಅಂದ್ರ ಒಂದು. ಇಲ್ಲಿ ನಾಲ್ಕನೇದು ಭಾಳ ಇಂಪಾರ್ಟೆಂಟ್ ಪಾ. ಇಲ್ಲಿ ಯಾಕಂದ್ರ ಇಲ್ಲಿ ಬೀಜ ಪದನೇ ಇಲ್ಲ, ಬೀಜ ಪದ ಇಲ್ಲ, ಬರೀ ಸ್ಥಿರಾಂಕ ಐತಿ. ಅದರ ಅರ್ಥ ನಾವೇನ್ ಮಾಡ್ಬೇಕು ಅಂದಕ್ಕ ಇದು ಜೀರೋ ಡಿಗ್ರಿ ಬಹುಪದೋಕ್ತಿ ಅಂತ ಕರಿತೀವಿ ನಾವು. ಯಾಕಪ್ಪ ಅಂದ್ರ ಯಾವುದಕ್ಕೂ ಘಾತಾಂಕ ಇಲ್ಲ ಅಂದ್ರೆ ನಾವು ಅದನ್ನ ಹೆಂಗ್ ಬರ್ಕೋಬೇಕಪ್ಪ ಅಂದ್ರೆ ನಾಲ್ಕು ಟಿ ಘಾತಾಂಕ ಸೊನ್ನೆ ಅಂತ ಬರಿಬೋದು. ಯಾಕಪ್ಪ ಅಂದ್ರೆ ಟಿ ಘಾತಾಂಕ ಸೊನ್ನೆ, ಯಾವುದೇ ಒಂದು ಸಂಖ್ಯೆ ಘಾತಾಂಕ ಸೊನ್ನೆ ಅಂದ್ರೆ ಅದ್ರ ಬೆಲೆ ಎಷ್ಟು ಬರ್ತೈತಿ? ಒಂದ್ ಬರ್ತೈತಿ. ಅಂದ್ರ ನಾಲ್ಕು ಒಂದ್ಲೆ ನಾಲ್ಕು ಆಗ್ಬಿಡ್ತೈತಿ. ಹಾಗಾಗಿ ಯಾವುದೇ ಒಂದು ನಂಬರ್ ಅಷ್ಟೇ ಕೊಟ್ಟಿದ್ರು ಬೀಜಾಕ್ಷರ ಇಲ್ಲ ಅಂದ್ರ ಅದರ ಡಿಗ್ರಿಯನ್ನ ನೀವು ಸೊನ್ನೆ ಅಂತ ಬರ್ಕೋಬೇಕು.
ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಐದನೇ ಪ್ರಶ್ನೆ. ಈ ಕೆಳಗಿನವುಗಳನ್ನು ರೇಖಾತ್ಮಕ, ವರ್ಗ ಮತ್ತು ಘನ ಬಹುಪದೋಕ್ತಿಗಳಾಗಿ ವರ್ಗೀಕರಿಸಿ. ರೇಖಾತ್ಮಕ ಅಂದ್ರ ಬೀಜೋ ಬಹುಪದೋಕ್ತಿಯಲ್ಲಿ ಗರಿಷ್ಠ ಘಾತಾಂಕ ಒಂದಿರಬೇಕು. ವರ್ಗ ಅಂದ್ರ ಗರಿಷ್ಠ ಘಾತಾಂಕ ಎರಡು ಇರಬೇಕು. ಮೂ ಘನಾತ್ಮಕ ಬಹುಪದೋಕ್ತಿ ಅಂದ್ರ ಆ ಬಹುಪದೋಕ್ತಿಯಲ್ಲಿ ಗರಿಷ್ಠ ಘಾತಾಂಕ ಮೂರು ಇರಬೇಕು. ಈ ಮೂರು ಅಂಶಗಳನ್ನು ನೀವು ತಿಳ್ಕೊಂಡಿರಪ್ಪ ಅಂದ್ರ ಅತಿ ಸುಲಭವಾಗಿ ಈ ಏಳು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಬರೀಬಹುದು. ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಇದು ವರ್ಗ ಬಹುಪದೋಕ್ತಿ. ಎಕ್ಸ್ ಘಾತಾಂಕ ಎಷ್ಟಪ್ಪ ಅಂದ್ರ ಎರಡು ಅದ, ಡಿಗ್ರಿ ಎರಡು ಅದ, ಹಾಗಾಗಿ ಇದು ವರ್ಗ ಬಹುಪದೋಕ್ತಿ. ವಿದ್ಯಾರ್ಥಿಗಳು, ಇವಾಗ ನಾವು ನೋಡೋಣ ಪ್ರತಿಯೊಂದನ್ನ ಘಾತಾಂಕವನ್ನು ನೋಡ್ರಿ, ಬರೀರಿ. ಇಲ್ಲಿ ಒಂದೇದು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್, ಎಕ್ಸ್ನ ಘಾತಾಂಕ ಎರಡು ಇರೋದ್ರಿಂದ ಇದು ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿ ಇಲ್ಲಿ ಬರ್ತದೆ ನಾನು. ಇನ್ನು ಎರಡನೇದು ಎಕ್ಸ್ ಮೈನಸ್ ಎಕ್ಸ್ ಕ್ಯೂಬ್, ಘಾತಾಂಕ ಮೂರು ಐತಿ, ಇದು ಘನ ಬಹುಪದೋಕ್ತಿ, ಹಾಗಾಗಿ ನಾನು ಇದನ್ನ ಘನ ಬಹುಪದೋಕ್ತಿಯಲ್ಲಿ ಬರೆದನು. ಇನ್ನು ಮೂರನೇದು y plus y square plus ನಾಲ್ಕು, ಇಲ್ಲಿ ವಾಯ್ನ ಗರಿಷ್ಠ ಘಾತಾಂಕ ಎರಡು ಐತಿ, ಹಾಗಾಗಿ ಇದು ವರ್ಗ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿಯಲ್ಲಿ ಬರ್ದನು. ಇನ್ನು ಮೂರನೇದ ನಾಲ್ಕನೇದು ಒಂದು ಪ್ಲಸ್ ಎಕ್ಸ್, ಇಲ್ಲಿ ಎಕ್ಸ್ ಒಂದೇ ಅದ, ಎಕ್ಸ್ನ ಘಾತಾಂಕ ಎಷ್ಟಪ್ಪ ಅಂದ್ರೆ ಗರಿಷ್ಠ ಒಂದ್ ಐತಿ, ಹಾಗಾಗಿ ಇದು ರೇಖಾತ್ಮಕ ಬಹುಪದೋಕ್ತಿ. ಇಲ್ಲಿ ಬರೀ ನಾನು ಒಂದು ಪ್ಲಸ್ ಎಕ್ಸ್. ಇನ್ನ ಐದನೇದು ಮೂರು ಟಿ ಐತಿಪ್ಪ ನೋಡ್ರಿ, ಟಿಯ ಘಾತಾಂಕ ನೋಡ್ರಿ ಸಗುಣಕಲ್ಲ, ಟಿಯ ಘಾತಾಂಕ ಏನೂ ಇಲ್ಲ ಅಂದ್ರೆ ಒಂದ್ ಇರ್ತೈತಿ, ಹಾಗಾಗಿ ಇದು ಕೂಡ ರೇಖಾತ್ ರೇಖಾತ್ಮಕ ಬಹುಪದೋಕ್ತಿ ಮೂರು ಟಿ. ಇನ್ನ ಆರನೇ ಉದಾಹರ ಆರನೇ ಪ್ರಶ್ನೆ ಆರ್ ಸ್ಕ್ವೇರ್ ಐತಿಪ್ಪ, ಆರ್ನ ಗರಿಷ್ಠ ಘಾತಾಂಕ ಎರಡು ಐತಿ, ಹಾಗಾಗಿ ಅದು ವರ್ಗ ಬಹುಪದೋಕ್ತಿ. ಇಲ್ಲಿ ಬರೀ ವರ್ಗ ಬಹುಪದೋಕ್ತಿ ಲಿಸ್ಟ್ನ್ಯಾಗ ಮಾಡಿ ನಾನು. ಇನ್ನು ಏಳನೇದ ಏಳು ಎಕ್ಸ್ ಘಾತಾಂಕ ಮೂರು, ಇದು ಏಕಪದೋಕ್ತಿ ಅದ, ಒಂದೇ ಪದ ಹೊಂದೈತಿ, ಆದ್ರ ಗ ಎಕ್ಸ್ನ ಘಾತಾಂಕ ಎಷ್ಟಪ್ಪ ಅಂದ್ರ ಮೂರ್ ಐತಿ, ಘಾತಾಂಕ ಮೂರ್ ಇದ್ರ ಅದು ಘನ ಬಹುಪದೋಕ್ತಿ. ಇಲ್ಲಿ ಬರ್ದು ಬಿಡೋಣ ಅದನ್ನ ಏಳು ಎಕ್ಸ್ ಘಾತಾಂಕ ಮೂರು. ವಿದ್ಯಾರ್ಥಿಗಳೇ, ಇಷ್ಟಾದ್ರೆ ಇದು ಪೂರ್ಣ ಅಭ್ಯಾಸ ಎರಡು ಪಾಯಿಂಟ್ ಒಂದು ಮುಗಿತಪ್ಪ. ಇದೇ ಥರ ನಮ್ಮ ಮುಂದಿನ ವಿಡಿಯೋಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಧನ್ಯವಾದಗಳು ವಿದ್ಯಾರ್ಥಿಗಳು.